Katera ಸಿನಿಮಾದ ಟೈಟಲ್ ಈಗ ವಿವಾದಕ್ಕೆ ಈಡಾಗಿರುವಂತದ್ದು. ಉಮಾಪತಿ ಅವರು ಟೈಟಲ್ ನಾನ್ ಕೊಟ್ಟೆ, ಜೊತೆಗೆ ಕತೆ ನಾನ್ ಬರೆಸ್ದೆ ಅಂತ ಹೇಳ್ಕೊಂಡಿದ್ರೆ, ಇತ್ತ darshan ಅವರು ಇವತ್ತು ಟೈಟಲ್ ನಾನ್ ಕೊಟ್ಟಿರುವಂತದ್ದು ಅಂತ ಹೇಳೋ ಮೂಲಕ ಉಮಾಪತಿ ಅವರಿಗೆ ಕೌಂಟರ್ ಕೊಟ್ಟಿರುವಂತದ್ದು. ಸೊ ಇದರ ಸತ್ಯ ಸತ್ಯತೆ ಏನಿದೆ ಅನ್ನೋದು ನಮಗೆ ಫಿಲಿಂ ಚೇಂಬರ್ ನಲ್ಲಿ ಅಷ್ಟೇ ಗೊತ್ತಾಗುವಂತದ್ದು. ಈಗ ಫಿಲಿಂ ಚೇಂಬರ್ ನಲ್ಲಿ ನಾನಿದ್ದೀನಿ, ನನ್ನ ಜೊತೆ ಆ, ಏನು ಫಿಲಿಂ ಚೇಂಬರ್ ಅಧ್ಯಕ್ಷರಾದ NM Suresh ಅವರಿದ್ದಾರೆ. ಅವರು ಈ ಟೈಟಲ್ ಯಾವಾಗ ರಿಜಿಸ್ಟರ್ ಆಯ್ತು, ಯಾರಿಂದ ಯಾರಿಗೆ ಈ ಟೈಟಲ್ ಸಿಕ್ತು ಅನ್ನೋದನ್ನ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತಾರೆ. ಸರ್, ನೀವೀಗ ನೋಡ್ತಾ ಇದ್ರಿ ಏನೆಲ್ಲ ಆಯ್ತು, ಆ, darshan ಸರ್ ಹೇಳಿದ್ದು ಮತ್ತೆ ಉಮಾಪತಿ ಸರ್ ಹೇಳಿದ್ದು ನೋಡಿದ್ರಿ. ಸೊ ನಮ್ಗೆ ಇದ್ರ ಬಗ್ಗೆ ಟ್ರೂತ್ ಗೊತ್ತಾಗೋದು ಅದು ಫಿಲಿಂ ಚೇಂಬರ್ ಅಲ್ಲಿ ಮಾತ್ರ. ಯಾಕಂದ್ರೆ ಟೈಟಲ್ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂತ ಅಂತಾರೆ ಮೊದಲಿಗೆ ಬರೋದೇ ಫಿಲಿಂ ಚೇಂಬರ್ಗೆ. ಸೊ ಏನ್ ಹೇಳ್ತೀರಿ ಸರ್?
ಈಗ ಇದು ಕಾಂಟ್ರವರ್ಸಿ ನಾನು ನೋಡ್ತಾ ಇದ್ದೀನಿ. ಇದು ಕಾಂಟ್ರವರ್ಸಿ ಇಂಟರ್ನಲ್ ಸಮಸ್ಯೆ ಅಷ್ಟೇ. ಇದು ಇದು ಬ ಸಮಸ್ಯೆ ಬಾರ್ಟರ್ ಸಿಸ್ಟಮಲ್ಲಿ, ಬಾರ್ಟರ್ ಸಿಸ್ಟಮ್ ಅಂತಲ್ಲ, exchange of goods to goods ಅಂತ. ಈಗ ಏನಾಗಿದೆ ಅಂದರೆ ಎಂಟು ಎಂಟು ಏಳು ಎರಡು ಸಾವಿರದ ಹದಿನೇಳರಲ್ಲಿ ಉಮಾಪತಿ ಅವರು ಇದು ಟೈಟಲ್ ರಿಜಿಸ್ಟರ್ ಮಾಡ್ತಾರೆ ಫಸ್ಟು.
ಫಸ್ಟ್ ಹ್ಮ್
ಆಮೇಲೆ ಅದನ್ನು ಹದಿನೈದು ಹನ್ನೆರಡು ಹದಿನೆಂಟರಲ್ಲಿ ಅದೇ ಉಮಾಪತಿಯವರು ಎಂ ಜಿ ರಾಮಮೂರ್ತಿಗೆ ಟೈಟ್ಲು ವಾಲಂಟಿಯರ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ.
ಎಷ್ಟು ಒಂದ್ ವರ್ಷ ಆದ್ಮೇಲೆ ಹ್ಮ್
ಒಂದು ವರ್ಷ ಆದಮೇಲೆ. ಅವರು ಒಂದು ವರ್ಷ ಸುಮ್ಮನೆ ಏನು ಮಾಡಿಲ್ಲ ಅವರು.
ಹ್ಮ್ ಹ್ಮ್
ಅದು ಫಾರ್ ಫಾರ್ that ಎಕ್ಸ್ಚೇಂಜಿಗೋಸ್ಕರ ಅವ್ರ ಮದಗಜ ಟೈಟ್ಲನ್ನ ಮದಗಜ ಟೈಟ್ಲನ್ನ ಉಮಾಪತಿಯವರ ಬ್ಯಾನರಿಗೆ ಟ್ರಾನ್ಸ್ಫರ್ ಮಾಡ್ತಾನೆ.
ಹ್ಮ್ ಮಾಡ್ತಾರೆ.
ಆ ಇಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲೇ ಮಾಡಿರುವಂಥದ್ದು. After gap of five years, ಅಂದರೆ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆವಾಗ ಕಾಟೇರಾನ ಕಾಟೇರ ಸಿನಿಮಾ ರಾಕ್ಲೈನ್ ಬ್ಯಾನರಿಗೆ ಎಂ ಜಿ ರಾಮಮೂರ್ತಿ ಟ್ರಾನ್ಸ್ಫರ್ ಮಾಡ್ತಾರೆ. ಅಷ್ಟೇ ಇದು ಡಿಫ್ರೆನ್ಸ್.
ಹ್ಮ್ ಹ್ಮ್
ಯಾಕಂದರೆ ಇದರಲ್ಲಿ ಅಂಡರ್ಸ್ಟ್ಯಾಂಡಿಂಗಲ್ಲಿ ಡೈಟ್ ಟೈಟ್ಲ್ಗಳು ಎಕ್ಸ್ಚೇಂಜ್ ಮಾಡ್ಕೊತಾರೆ ಪ್ರೊಡ್ಯೂಸರ್ಸ್ಗಳು. ಆ ಟೈಮಲ್ಲಿ ಉಮಾಪತಿ ಅವರು ಏನೋ ಅವ್ರಿಗೆ ಮದಗಜ ಬೇಕಾಗಿತ್ತೇನೋ ಅನ್ಸುತ್ತೆ. ಅದಕ್ಕೆ ಅವರು ಕಾಟೇರ ಟೈಟ್ಲನ್ನು ರಾಮಮೂರ್ತಿಯವ್ರಿಗೆ ಕೊಟ್ಟು, ರಾಮಮೂರ್ತಿಯವರು ಆ ಮುಂದೆ ಇನ್ subsequent after gap of five years ಅದನ್ನೇನು ಮಾಡ್ಯಾರ, ಇವರಿಗೆ ರಾಕ್ಲೈನ್ ಕೂಡ. ಇದೆಲ್ಲ ಸಿನಿಮಾದಲ್ಲಿ common.
Hmm
Actually in fact beginning ಅವ್ರು ಉಮಾಪತಿ ಹಾಕಿದ್ರು ಕೂಡ ಅವ್ರದ್ದು ಎಕ್ಸ್ಚೇಂಜ್ ಮಾಡಿ ಬ ಮದಗಜ ಮಾಡಿದ್ದಾರೆ. ಅಷ್ಟೇ ಇದೆ ಕಾಂಟ್ರವರ್ಸಿ, ಇನ್ನೇನಿಲ್ಲ.
ಹ್ಮ್ ಹ್ಮ್
It is a very small issue, it has become big. I don't know why it has happened and all. Ultimately they should come to the Film Chamber of Commerce. In in ಇಂಥ ಸಮಸ್ಯೆಗಳು ಟಿ ವಿನಲ್ಲಿ ಸುಮ್ಮನೆ ಅವ್ರು ಮಾತಾಡೋದು, ಇವ್ರು ಮಾತಾಡೋದು, it is not good ಅನ್ಸುತ್ತೆ ನನಗೇನೋ.
ಹ್ಮ್
ಬಟ್ ನನ್ನ ಪ್ರಕಾರ ಇದು ಟೈಟ್ಲು ಭಾಳ ಸಿಸ್ಟಮೆಟಿಕ್ ಆಗಿ ಲೀಗಲ್ ಆಗಿ ಅವರ ರಾಕ್ಲೈನರಿಗೆ ಟ್ರಾನ್ಸ್ಫರ್ ಮಾಡೋದಂತೂ ಸತ್ಯ.
ಹ್ಮ್
ಎಂ ಜಿ ರಾಮಮೂರ್ತಿ ಅವರು ರಾಕ್ಲೈನ್ ಕೊಂಡು ಅದು ಐದು ವರ್ಷ ಆದಮೇಲೆ ಅವರು ಮಾಡೋದು ಹದಿನೇಳು, ಹದಿನೇಳಕ್ಕೂ ಇಪ್ಪತ್ತ್ಮೂರು ಇದ್ರದ ಗ್ಯಾಪ್ ಆಫ್ ಸಿಕ್ಸ್ ಇಯರ್ಸ್.
ಹ್ಮ್ ಹ್ಮ್
ಅದು ಪಿಕ್ಚರ್ ಸಕ್ಸಸ್ ಆದಮೇಲೆ ಇವೆಲ್ಲ ಮಾತು ಬರೋದು. ಏನೋ ಇದೆಲ್ಲ ಆಗ್ಬಾರ್ದು ಅಂತ ನನ್ನ ಅನಿಸಿಕೆ. ಒಂದು ಸಿನಿಮಾ ಗೆದ್ದಿದೆ ಈಗ, ಗೆದ್ದು ಸಕ್ಸಸ್ಫುಲ್ಲಾಗಿ ಕರ್ನಾಟಕದಲ್ಲೇ ಒಂದು ಹೆಮ್ಮೆ ಅನಿಸಿದೆ.
ಹೌದು
ವಿಚಾರಗಳು ಅಲ್ಲಿಗೆ ಕ್ಲೋಸ್ ಮಾಡಿಕೊಂಡು ಮ್ಯಾಟ್ರನ್ನ ಎಂಡ್ ಮಾಡೋದು ಒಳ್ಳೇದು ಅಂತ ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ.
ಸರ್, ಈಗ ಈ ಟೈಟಲ್ ಕಾಂಟ್ರವರ್ಸಿ ಅಂತ ಬಂದಾಗ ಅವಾಗವಾಗ ಈ ತರ ಟೈಟಲ್ ಕಾಂಟ್ರವರ್ಸಿಗಳಾಗೇ ಆಗುತ್ತೆ. ಈಗ ಅಫ್ಕೋರ್ಸ್ ಸಿನಿಮಾ ಸಕ್ಸಸ್ ಆಗಿದೆ, ಈಗ ಈ ಟೈಟಲ್ ಕಾಂಟ್ರವರ್ಸಿ ಕಾಣಿಸ್ಕೊಂಡಿರೋದು ಅಂದ್ರೆ ಒಂದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಅನ್ಸುತ್ತೆ. ಅವರಿಬ್ರೆ ಕೂತು ಮಾತನಾಡ್ಕೊಂಡು ಸರಿ ಮಾಡ್ಕೊಬೋದಾಗಿತ್ತು. ಈ ರೀತಿ ವೇದಿಕೆಗಳಲ್ಲಿ ಮಾತಾಡೋದಕ್ಕಿಂತ ಮುಂಚೆ. ಸೊ ಜೊತೆಗೆ ಇನ್ನೊಂದು ವಿಷಯ ಏನು ಅಂತ ಅಂದ್ರೆ, ಈಗ ಮತ್ತೆ ಇನ್ನೊಂದು ಟೈಟಲ್ ಕಾಂಟ್ರವರ್ಸಿ ಆಗ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಈಗ ವೀರ ಸಿಂಧೂರ ಲಕ್ಷ್ಮಣ ಆ ಟೈಟಲ್ ರಿಜಿಸ್ಟರ್ ಮಾಡಿಸಿರೋದು ಉಮಾಪತಿ ಅವರು ಫಿಲ್ಮ್ ಚೇಂಬರ್ ಅಲ್ಲಿ. ಆದ್ರೆ ಈಗ darshan ಅವರು ಕೂಡ ಒಂದು ಡಿ ಫಿಫ್ಟಿ ನೈನ್ ಸಿನಿಮಾ ಏನಿದೆ ಅದ್ರ ಮೇಲೆ ಇದು ಲಕ್ಷ್ಮಣನ ಕತೆ ಅಂತ, a true story of Sindhura Veera Lakshmana ಅಂತ ಇದೆ. ಅದೇ ಟೈಟಲ್ ಇನ್ನೂ ಫಿಕ್ಸ್ ಆಗಿಲ್ಲ. ಆದ್ರೆ ಅವ್ರೀಗ ಅದೇ ಒಂದು ವೀರ ಯೋಧನ ಕತೆ ಮಾಡೋದಕ್ಕೆ, ಹೋರಾಟಗಾರನ ಕತೆ ಮಾಡೋದಕ್ಕೆ ಹೊರಟಿರುವಂತದ್ದು. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಅದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತೀನಿ ಬುಕ್ಕಲ್ಲಿ ಯಾರ್ಯಾರ ಹೆಸರಲ್ಲಿ ಏನೇನಿದೆ. ಅದು ಸುಮ್ಮನೆ ಅಥೆಂಟಿಕ್ ಸ್ಟ್ಯಾಟಿಸ್ಟಿಕ್ಸ್ ಸ್ಟ್ಯಾಟಿಸ್ಟಿಕ್ಸ್ ಹೇಳೋಕ್ಕಲ್ಲ, ಅಥೆಂಟಿಕೇಟೆಡ್ ಇದು. ಯಾವ ಟೈಮಲ್ಲಿ ಆಗಿದ್ದು Katera ಬಗ್ಗೆ ಇಷ್ಟು. First let us talk about Katera. Veera Sindhura ಲಕ್ಷ್ಮಣದ ಬಗ್ಗೆ will talk later. ಅದೇನಿದೆ ನೋಡೋಣ. ನೋಡ್ಬಿಟ್ಟು ಸತ್ಯಾಸತ್ಯತೆ ಏನೋ ಅದನ್ನೇ ಹೇಳ್ಬೇಕು, ಸುಳ್ಳು ಹೇಳೋಕ್ಕಾಗಲ್ಲ. ಅವ್ರು ಮುಂದಿನ ದಿನಗಳಲ್ಲಿ ಸಿನಿಮಾಗಳಲ್ಲಿ ಕಾಮನ್ನು ಜಗಳ ಆಡೋದು, ಒಂದಾಗೋದು ಒಂದಾಗೋದು, ಜಗಳ ಆಡೋದು ಎಲ್ಲ ಕಾಮನ್. ಅದು ಮುಂದಿನ ದಿನ ನೋಡೋಣ, ಅದೇನೋ ಅಂತ ನೋಡ್ತೀನಿ. ಅದು ಬೇಕಾದ್ರೆ ಡೀಟೇಲ್ಸ್ ಕೊಡ್ತೀನಿ ನಿಮಗೆ. ನಾವು as it is I got this details. ಇದ್ರ ಪ್ರಕಾರ this is this has happen like this. Umapathi M G Ramamurthy ಹೋಗಿದೆ, ಎಂ ಜಿ ರಾಮ್ ರಾಕ್ಲೈನೇ ಕೊಟ್ಟಿದ್ದಾರೆ. ಆ ಗ್ಯಾಪಲ್ಲಿ ಹದಿನೇಳರಿಂದ ಇಪ್ಪತ್ತ್ಮೂರೊಳಗೆ ಆಗಿ ಸಮಯ ಇಪ್ಪತ್ತ್ಮೂರಕ್ಕೆ Katera ಸಿನಿಮಾ ಬಂದಿದೆ. Katera ಸಕ್ಸಸ್ ಆಗಿದೆ. ಸಕ್ಸಸ್ ಎಂಜಾಯ್ ಮಾಡ್ತಾರೆ. ಸಕ್ ಪ್ಲೀಸ್ ಎಕ್ಸ್ಟ್ರಾ ಎಂಜಾಯ್ ಮಾಡಿ. Don't bring it to the knowledge of anybody. Public ಏನಾದರೆ let us not have a give a room for the public to talk about this. ಸಕ್ಸಸ್ನ enjoy ಮಾಡಿ ಅಂತ ಕೇಳ್ಕೊಂತೀವಿ ಸರ್.
Okay, thank you, thank you so much sir. So ನೋಡಿದ್ರಲ್ಲ, ಇದಿಷ್ಟು ಫಿಲ್ಮ್ ಚೇಂಬರ್ ಅಧ್ಯಕ್ಷರಾದ NM Suresh ಅವರ ಮಾತು. ಅಂದ್ರೆ ಫಸ್ಟ್ ಫಿಲ್ಮ್ ಚೇಂಬರ್ ಅಲ್ಲಿ ಈ ಟೈಟಲ್ನ ರಿಜಿಸ್ಟರ್ ಮಾಡಿಸಿರುವಂತದ್ದು ಉಮಾಪತಿ ಅವರು. ಟೈಟಲ್ ಯಾರೇ ಹೇಳಿರ್ಬೋದು, ಆದ್ರೆ ಫಿಲ್ಮ್ ಚೇಂಬರ್ನಲ್ಲಿ ರಿಜಿಸ್ಟರ್ ಮಾಡಿಸೋದು ಮುಖ್ಯವಾಗಿರುತ್ತೆ. ಅದಾದ ನಂತರ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ರಿಜಿಸ್ಟರ್ ಮಾಡ್ತಾರೆ, ಅದೇ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಅದು ರಾಕ್ ಲೈನ್ ಸರ್ಗೆ ಹೋಗುತ್ತೆ. ಸೊ ಫಸ್ಟ್ ರಿಜಿಸ್ಟ್ರೇಷನ್ ಮಾಡಿಸಿರೋದಂತೂ ಉಮಾಪತಿ ಅವರು. ಸೊ ಇದಿಷ್ಟು ಇದರ ಒಂದು ಸತ್ಯಾಸತ್ಯತೆ ಸ್ಟೋರಿ. ಕ್ಯಾಮ್ರಾ ಪರ್ಸನ್ ಮುತ್ತು ಜೊತೆ ಮಂಗಳ ರಾಜಗೋಪಾಲ್, ಟಿವಿ ನೈನ್, ಬೆಂಗಳೂರು.